Hello friends, welcome to my channel. ಇವತ್ತೊಂದು ನಾನು ಚರ್ಮದ ಆರೋಗ್ಯಕ್ಕಾಗಿ ಒಂದು ಸ್ನಾನದ ಪುಡಿನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಎಷ್ಟೇ ಹಳೆ ಕಪ್ಪು ಕಲೆಗಳು ಮುಖದಲ್ಲಿ ಬಂಗು ಅಥವಾ ಡಲ್ನೆಸ್ ಇದ್ದರೂ ಕೂಡ ಒಂದು ಒಳ್ಳೆ ಫೇಸ್ ಪ್ಯಾಕ್ನ ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮೊಸರು ದಾಲ್ ತೊಗೊಂಡಿದ್ದೀನಿ. ದೋಸೆ ಇಡ್ಲಿಗೆಲ್ಲ ಬಳಸ್ತೀರಲ್ಲ ಆ ರೈಸ್ನ ತೊಗೊಂಡಿದ್ದೀನಿ. ಸ್ವಲ್ಪ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಕಡಲೆಬೇಳೆ, ಇದು ಒಬ್ಬಟ್ಟು ಬೇಳೆ, ತೊಗರಿ ಬೇಳೆ, ಇದು ಒಬ್ಬಟ್ಟಿಗೆ ಯೂಸ್ ಮಾಡೋ ಬೇಳೆ ತೊಗೊಂಡಿದ್ದೀನಿ. ಆಮ್ಲ, ರೀಟಾ ಆ್ಯಂಡ್ ಶಿಕಾಕಿ ಇದನ್ನು ಕೂಡ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸಿದ್ದು, ಇದು ಕೂಡ ಅದಕ್ಕೆ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಮುಲ್ತಾನಿ ಮಿಟ್ಟಿನ ಕೂಡ ಆ್ಯಡ್ ಮಾಡ್ತೀನಿ. Neem powder, Chandan powder, Kasturi turmeric powder, rose petal powder.
ಒಂದು ಕಡಾಯಿನ ಇಟ್ಟು ಆ ಕಡಾಯಿಗೆ ಎಲ್ಲ ಕಾಳುಗಳನ್ನು ಹಾಕಿ ಸ್ವಲ್ಪ ಹುರ್ಕೊಳ್ತೀನಿ. ಈ ರೀತಿ ನೀವು ಹುರ್ಕೊಂಡು ಮಾಡಬೇಕು, ಹಸಿ ಕಾಳು ಹಾಕಿ ಮಾಡಬಾರ್ದು. ಈ ರೀತಿ ಮಾಡಿಟ್ಕೊಂಡ್ರೆ ನಿಮಗೆ ತ್ರೀ ಮಂತ್ಸ್ವರೆಗೂ ಕೂಡ ಈ ಪೌಡರ್ ನಿಮಗೆ ಬರುತ್ತೆ. ಇದು ತುಂಬ ಆರೋಗ್ಯಕರವಾಗಿದೆ. ಇದನ್ನು ಒಂದು ಸಲ ಯೂಸ್ ಮಾಡಿ ನೋಡಿ, ಮಿಸ್ ಮಾಡಬೇಡಿ.
ನೋಡಿ, ಈ ರೀತಿ ಸ್ವಲ್ಪ ಎಲ್ಲ ಚೆನ್ನಾಗಿ ಹುರ್ಕೋಬೇಕು. ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತೀನಿ. ತಣ್ಣಗಾಗೋವರೆಗೂ ಬಿಟ್ಟು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ತಣ್ಣಗಾಗಿದೆ. ಇವಾಗ ನಾನು ತರಿ ತರಿಯಾಗಿ ಇವಾಗ ರುಬ್ಕೊಳ್ತೀನಿ.
ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಹಿಟ್ಟು ಥರ ಮಾಡ್ಕೋಬಾರ್ದು. ಈ ರೀತಿ ಸ್ಕ್ರಬ್ ಇರುತ್ತಲ್ಲ, ಈ ರೀತಿ ಮಿಕ್ಸರ್ ಮಾಡ್ಕೋಬೇಕು. ನೋಡಿ, ತರಿ ತರಿ ಇದೆ. ಆಮ್ಲ ಶಿಕಾಕಿ ಪೌಡರ್ನ ಸೇರಿಸ್ತಾ ಇದ್ದೀನಿ. Neem powder, sandalwood powder, rose petal powder. ನಿಮ್ಮ ಹತ್ರ ರೋಸ್ ಪೆಟಲ್ ಪೌಡರ್ ಇಲ್ಲ ಅಂತಂದರೆ ರೋಸ್ ಎಲೆಗಳಿರುತ್ತಲ್ಲ, ಅದನ್ನು ಒಣಗಿಸಿ ಪೌಡರ್ ಮಾಡಿ ಕೂಡ ಹಾಕ್ಬೋದು. ಪೌಡರ್ ಇದು ಅಷ್ಟೇ. ನಿಮಗೇನಾದರೂ ಆನ್ಲೈನಲ್ಲಿ ತರ್ಸೋಕ್ಕಾಗಿಲ್ಲ ಅಂದರೆ ಅರ್ಶಿನ ಕೊನೆ ಕೂಡ ನೀವು ಅದನ್ನು ಪೌಡರ್ ಮಾಡಿ ಹಾಕ್ಬೋದು. ಪ್ರೊಮೊಗೊನೆಟ್ ಪ್ರೊಮೊಗ್ರೋನೆಟ್ ಪೌಡರ್ ಇದಿಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದನ್ನೆಲ್ಲ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ಕಿನ್ನಲ್ಲಿ ಅಲರ್ಜಿ ಇರೋರು, ಪಿಂಪಲ್ಸ್ ಇರೋರು, ಏನೇ ಪ್ರಾಬ್ಲಮ್ ಇರೋರು ಕೂಡ ಇದನ್ನು ನೀವು ನ್ಯಾಚುರಲಾಗಿ ಯೂಸ್ ಮಾಡ್ಬೋದು. ಇದರಿಂದ ಸ್ಕಿನ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಮತ್ತು ಸೋಪಿಗೆ ಕೆಮಿಕಲ್ ಹಾಕಿ ಹಾಕಿರೋದ್ರಿಂದ ಈ ರೀತಿ ಮಾಡಿ ಯೂಸ್ ಮಾಡೋದ್ರಿಂದ ಚರ್ಮ ಕೂಡ ಆರೋಗ್ಯವಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಮುಲ್ತಾನಿ ಮಿಟ್ಟಿ ಕೂಡ ಸೇರಿಸ್ಕೊಳ್ತೀನಿ. ಇದನ್ನು ನೀವು ಹೇರ್ಗೂ ಕೂಡ ಯೂಸ್ ಮಾಡ್ಬೋದು, ಫೇಸ್ಗೂ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಈ ರೀತಿ ಬಾಕ್ಸ್ಗೆ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೀವು ಬಿಸಿಲಿಂದ ಬಂದು ನಿಮ್ಮ ಚರ್ಮ ಎಷ್ಟೇ ಕಪ್ಪಾಗಿದ್ದರೂ ಕೂಡ ಅದು ಇನ್ಸ್ಟಂಟಾಗಿ ಟ್ಯಾನ್ನ ರಿಮೂವ್ ಮಾಡುತ್ತೆ. ಇದು ಪೌಡರು ತುಂಬ ಹೆಲ್ದಿಯಾಗಿ ಇರೋ ಪೌಡರ್ ಇದು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಂದು ಒಂದು ದಿನಕ್ಕೆ ಎರಡು ದಿನಕ್ಕೆಲ್ಲ ಏನು ರಿಸಲ್ಟ್ ಕೊಡಲ್ಲ. One month two month use ಮಾಡಿದ್ಮೇಲೆ ನೀವು ಮತ್ತೆ ಇದನ್ನೇ ಯೂಸ್ ಮಾಡಬೇಕು ಅನ್ನೋಷ್ಟು ನಿಮಗೆ ಇಷ್ಟ ಆಗುತ್ತೆ ಈ ಸ್ನಾನದ ಪೌಡರ್. ಈ ರೀತಿ ಕ್ಲೋಸ್ ಮಾಡಿ ಇಡ್ತೀನಿ. ಈ ರೀತಿ ಕ್ಲೋಸ್ ಮಾಡಿನೇ ಇಡಬೇಕು, ಓಪನ್ ಮಾಡಿ ಇಡಬಾರ್ದು ಇದನ್ನು. ನೋಡಿ, ಒಂದು ಫೇಸ್ ಪ್ಯಾಕ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ಮುಲ್ತಾನ್ ಮಿಟ್ಟಿ ತೊಗೊಂಡಿದ್ದೀನಿ. ಸ್ವಲ್ಪ ಮುಲ್ತಾನ್ ಮಿಟ್ಟಿ, ಸ್ಯಾಂಡಲ್ವುಡ್ ಪೌಡರ್ ಸ್ವಲ್ಪ, ರೋಸ್ ಪೆಟಲ್ ಪೌಡರ್ ಸ್ವಲ್ಪ, ಸ್ವಲ್ಪ ಟರ್ಮರಿಕ್ ಪೌಡರ್, ಸ್ವಲ್ಪ pomegranate powder, orange peel powder ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಮ ಆಯುರ್ವೇದ ರೋಸ್ ವಾಟರ್ನ ಯೂಸ್ ಮಾಡ್ತೀವಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ನಿಮ್ಮ ಹತ್ರ ಯಾವುದಿರುತ್ತೆ ಆ ರೋಸ್ ವಾಟರ್ನ ನೀವು ಯೂಸ್ ಮಾಡ್ಕೋಬೋದು. ಒಂದೆರಡು ಹನಿಯಷ್ಟು ನಾನಿಲ್ಲಿ ಲೆಮನ್ ಜ್ಯೂಸ್ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಹನಿ ಕೂಡ ಆ್ಯಡ್ ಮಾಡ್ಕೋಬೋದು. ಆಲೋವೆರಾ ಜೆಲ್ ಇದ್ರೂ ಅದು ಕೂಡ ಆ್ಯಡ್ ಮಾಡ್ಕೋಬೋದು. ವಿಟಮಿನ್ ಸಿ ಕ್ಯಾಪ್ಸೂಲ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಅದನ್ನು ಯಾವುದೂ ಹಾಕ್ತಾಯಿಲ್ಲ, ಯಾಕೆಂದರೆ ನನ್ನ ಫೇಸ್ಗೆ ಅದು ಆಗಲ್ಲ. ಹಾಗಾಗಿ ನಾನು ಇಷ್ಟೇ ಪ್ರಾಡಕ್ಟ್ನ ಹಾಕ್ಕೊಂಡಿಲ್ಲಿ ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ದೀನಿ. ಈ ರೀತಿ ಪ್ಯಾಕ್ನ ರೆಡಿ ಮಾಡಿ ನೀವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಫೇಸಲ್ಲಿರೋ ಡಲ್ನೆಸ್ನ ಕಡಿಮೆ ಮಾಡುತ್ತೆ, ಟ್ಯಾನ್ ರಿಮೂವ್ ಮಾಡುತ್ತೆ. ಎಷ್ಟೇ ಹಳೆ ಕಲೆಗಳಿದ್ರೂ ಕೂಡ ಈ ಪ್ಯಾಕು ದಿನ ದಿನ ಕಲೆಗಳನ್ನ ಕಡಿಮೆ ಮಾಡ್ಕೊಂಬರುತ್ತೆ, ಪಿಂಪಲ್ ಕಡಿಮೆ ಮಾಡುತ್ತೆ ಮತ್ತು ಫೇಸ್ಗೆ ಇನ್ಸ್ಟೆಂಟ್ ಗ್ಲೋನ ಕೊಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫೇಸು. ಫೇಸ್ ಒಂಥರ ಸಾಫ್ಟಾಗಿ ಬೇಬಿ ಸ್ಕಿನ್ ಥರ ಫೀಲ್ ಆಗುತ್ತೆ.
ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸು ಇದನ್ನ ಒಣಗೋಕ್ಕೆ ಬಿಡಬೇಕು. ಒಣಗಿದ ಮೇಲೆ ಕೋಲ್ಡ್ ವಾಟರಲ್ಲಿ ವಾಶ್ನ ಮಾಡಬೇಕು ಫೇಸ್ನ. ಈ ಫೇಸ್ ಪ್ಯಾಕ್ನ ನೀವು ಒಂದು ಮೂರು ತಿಂಗಳು ಬಿಡದೆ ನೀವು ವಾರದಲ್ಲಿ ಮೂರು ಸಲ ಹಚ್ಚಿ ನೋಡಿ, ನಿಮ್ಮ ಫೇಸ್ ಚೇಂಜಸ್ನ ನೀವೇ ನೋಡ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಫೇಸ್.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.